Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಕೊಟ್ಟಿರೋ ಬಟ್ಟೆ ಹಾಕೊಂಡು ವೇದ ಅಂಗಡಿ ಹತ್ರ ಬರ್ತಾನೆ. ವಿಕ್ರಮ್ ವೇಷಭೂಷಣ ನೋಡಿ ವೇದಂಗ್ ತುಂಬಾನೇ ಶಾಕ್ ಆಗುತ್ತೆ. ಎಂತದ ಇದು ವಿಕ್ರಮ ಅಂತ ವೇದ ಕೇಳ್ತಾಳೆ. 100% ನಾನೇ, ನೆನ್ನೆ ನೀನ್ ಕೊಟ್ಟಿರೋ ಬಟ್ಟೆಯಲ್ಲಿ ಹೆಂಗ್ ಹೊಲ್ಸಿದೀನಿ ನೋಡು ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಹೇಳ್ತಿದ್ಯಾ, ನಾನ್ ಕೊಟ್ಟಿದ್ದ ಅಂತ ವೇದ ಕೇಳ್ತಾಳೆ. ಓ ನೀನೇ, ನೆನೆ ಗಿಫ್ಟ್ ಅಂತ ನೀನೇ ಕೊಟ್ಟಲ್ಲ, ಡಿಸೈನ್ ಡಿಸೈನ್ ಆಗಿ ಒಂಥರ ಚೆನ್ನಾಗುಂಟ, ಬಟ್ಟೆ ವೇಸ್ಟ್ ಆಗ್ಬಾರ್ದು ಅಂತ ಖರ್ಚಿಪ್ ಸಹ ಹೊಲ್ಸಿದ್ದೇನೆ ಅಂತ ವಿಕ್ರಮ್ ಹೇಳ್ತಾನೆ. ಇನ್ನು ಏನಾದ್ರೂ ಉಳ್ದಿದ್ರೆ ಅಂತ ಮುನ್ನ ಹೇಳಕ್ ಬರ್ತಾನೆ. ಏಯ್ ಸುಮ್ನಿರಾ, ನೀನು ಮಾತಾಡ್ತಾ ಇರೋದ್ ಕಾಣಿಸ್ತಾ ಅಲ್ವಾ, ಸೆನ್ಸ್ ಇಲ್ವಾ ನಿನ್ಗೆ? ನೋಡಾ ಬೇತಾಳ, ನಾನು ಬೇರೆಯವ್ರಿಗೆ ಯುವರಾಜ್ ಸಿಂಗ್, ನಿನಗ್ ಮಾತ್ರ ರಣವೀರ್ ಸಿಂಗ್ ಅಂತ ವಿಕ್ರಮ್ ಹೇಳ್ತಾನೆ. Singh is king, Singh is king ಅಂತ ಮುನ್ನ ಹೇಳ್ತಾ ಇರ್ತಾನೆ. ಅದು ಬಾಲಿವುಡ್ಗ ಅಂತ ವಿಕ್ರಮ್ ಹೇಳ್ತಾನೆ. ಬಾಲಿವುಡ್ಗಾದ್ರೆ ಇಲ್ಲಿಗೇನು ಅಂತ ಬಾಲ ಕೇಳ್ತಾನೆ. King is king, MGR shirt, MGR pant, ಅಣ್ಣವ್ರ ಆರ್ಟ್, ಒಟ್ನಲ್ಲಿ ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ ಆ ತರನೇ ಕಾಣಿಸ್ತಾ ಇದ್ದೀನಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ವಾವ್, ಡೈಲಾಗ್ ಸೂಪರ್ ಅಂತೇಳಿ ಬಾಲ ಮತ್ತೆ ಮುನ್ನ ಇಬ್ರು ವಿಸಲ್ ಆಗ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ವೇದ ಕೂಡ ನಗ್ತಾ ಇರ್ತಾಳೆ. ಎಂತದ ನಗುದು ಅಂತ ವಿಕ್ರಮ್ ಕೇಳ್ತಾನೆ. ಅಂದ್ರೆ ನಾನ್ ಫಸ್ಟ್ ಟೈಮ್ ನೀನ್ ಈ ತರ ಎಲ್ಲ ಡೈಲಾಗ್ ಹೇಳ್ತಾ ಇರೋದ್ನ ಕೇಳ್ತಾ ಇರೋದು, ಆದ್ರೆ ನಾನು ಈ ಬಟ್ಟೆನ ನಾನೇ ಕೊಟ್ಟಿದ್ದ ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಜೋರಾಗಿ ನಗ್ತಾ ಇರೋದು ಸೌಂಡ್ ಬರುತ್ತೆ. ಹಿಂದಕ್ ತಿರುಗ್ ನೋಡಿದ್ರೆ ಅಲ್ಲಿ ವಿಶ್ವ ಜೋರಾಗಿ ನಗ್ತಾ ಇರ್ತಾನೆ ವಿಕ್ರಮ್ನ ನೋಡಿ. ಅವ್ನ್ ನಗ್ತಾ ಇರೋದ್ ನೋಡಿ ವಿಕ್ರಮ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ವಿಶ್ವ ವಿಕ್ರಮ್ನ ನೋಡಿ ಜೋರಾಗಿ ನಗ್ತಾ ಇರೋದ್ ನೋಡಿ ಅಂಗಡಿಗೆ ಬಂದವರೆಲ್ಲರೂ ವಿಕ್ರಮ್ನೇ ನೋಡಿ ನಗ್ತಾ ಇರ್ತಾರೆ. ಗೊತ್ತಿಲ್ದೆ ಆಗಿರುತ್ತೆ, ಯಾಕೆ ಇಷ್ಟೊಂದ್ ನಗಾಡ್ತಾ ಇದ್ದೀರಾ, ನಿಮ್ಗೆಲ್ಲ ನಗ್ಬೇಕಂತ ಅನ್ಸಿದ್ರೆ ನನ್ನನ್ನ ನೋಡ್ ನಗಾಡಿ, ಯಾಕಂದ್ರೆ ಈ ಬಟ್ಟೆನ ನಾನ್ ತಕೊಟ್ಟಿದ್ದು ಅಂತ ವೇದ ಹೇಳ್ತಾಳೆ. ಅದನ್ ಕೇಳಿದ್ದೆ ವಿಶ್ವಂಗ್ ತುಂಬಾನೇ ಕೋಪ ಬರುತ್ತೆ. ಬರೀ ವ್ಯವಸ್ಥೆನ ಬದಲಾಯಿಸ್ಬೇಕು ಅಂತ ಅನ್ಕೊಂಡ್ರೆ ಎಂತ ಪ್ರಯೋಜನನೂ ಇಲ್ಲ, ಆದ್ರೆ ವ್ಯವಸ್ಥೆನ ಹೇಗ್ ಬದಲಾಯಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಪ್ರಯೋಜನ ಅನ್ನೋದು ಇದೆ. ವಿಕ್ರಮ್, ನೀನ್ ನೊಂದ್ಕೋಬೇಡ, ನಾನ್ ಹೇಳ್ತಾ ಇದ್ದೀನಿ, ಈ ಬಟ್ಟೆನಲ್ಲಿ ನೀನು ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೀಯ ಅಂತ ವೇದ ಹೇಳಿದ್ದೆ ವಿಕ್ರಮ್ಗ್ ತುಂಬಾನೇ ಖುಷಿ ಆಗುತ್ತೆ. ವಿಕ್ರಮ್ ವೇದನ್ನೇ ನೋಡ್ತಾ ನಿಂತಿರ್ತಾನೆ. ಅದನ್ನ ನೋಡಿ ವಿಶ್ವ ತುಂಬಾನೇ ಹೊರ್ಕೊಂತಾ ಇರ್ತಾನೆ. ಅಲ್ಲಿಗೆ ಸೋಮವಾರದ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.